ಲೋ ಮಂಜ, ಏನೋ ಮಾಡ್ತಾ ಇದೀಯ ಇಲ್ಲಿ ಸ್ಕೂಲ್ಗೆ ಹೋಗೋದು ಬಿಟ್ಟು?
ಅಪ್ಪ, ಇವತ್ತು ಭಾನುವಾರ, ಸ್ಕೂಲ್ ರಜಾ.
ಓ ಹೌದಲ್ಲ, ಹಂಗಾರೆ ಇವತ್ತೇನು ಕೆಲಸ ಇಲ್ಲ. ಹೋಗು ಹೋಗು, ಹೊಲಕ್ಕೆ ಹೋಗಿ ಹಸುಗೆ ಹುಲ್ ಕೊಯ್ಕೊಂಬರ ಹೋಗಿ ಒಂದಿಟ್ಟು.
ಏ ಹೋಗಪ್ಪ, ಯಾರು ಹೋಗ್ತಾರೆ? ಇವತ್ತು ಭಾನುವಾರ, ನಾನು ಆಟ ಆಡ್ಬೇಕು. ನೀವು ಹೊಲಕ್ಕೂ ಗೂಲ್ ಕೊಯ್ಕೊಂಬ ಅಂತ ಹೇಳ್ತೀಯಲ್ಲ.
ಲೇ, ಇವತ್ತು ನನಗೆ ಪಕ್ಕದೂರಲ್ಲಿ ಸ್ವಲ್ಪ ಕೆಲಸ ಐತ್ ಕಣ್ಲಾ, ಹೋಗಿ ಬರ್ಬೇಕು ನಾನು. ಹಾಂ, ಇವತ್ತು ಹೊಸನ ಹೊಲ್ದ ಕಡೆ ಹಿಡ್ಕೊಂಡು ಹೋಗ್ತಾ ಇಲ್ಲ, ಮನೆಗೆ ಇರ್ತತಿ. ಅದನ್ನ ಮನೆಗೆ ಹಂಗೆ ಕೂಡಾಕಿದ್ರೆ ಮೇವೇನು ಅದಕ್ಕೆ? ಹೋಗಿ ಅದಕ್ಕೆ ಒಂಚೂರು ಹುಲ್ ಕೊಯ್ಕೊಂಬಂದು ಹಾಕು ಅಂತ ಹೇಳಿದ್ದು. ಹ್ಞೂ, ಹೋಗು ಹೋಗು, ಆಮೇಲೆ ಆಟ ಆಡ್ಕೊಳವಂತೆ, ಕೊಯ್ಕೊಂಬಂದು ಹಾಕಿ.
ಅಮ್ಮಗೆ ಹೇಳಪ್ಪ, ಅಮ್ಮ ಹೋಗಿ ಕೊಯ್ಕೊಂಬರ್ತತಿ.
ಲೇ, ನಿಮ್ಮ ಅವ್ವಗೆ ಮನೆ ಕೆಲಸ ಐತಂತ ಹೋಗ್ಲಾ, ನಿಂದು ಏನೋ ಬದುಕೈತೆ? ಹಾಂ, ತಿನ್ಬೋದು, ಅಡ್ಡಾಡೋದು, ಆಟ ಆಡೋದು ಬಿಟ್ರೆ ಇನ್ನೇನೋ ಬದುಕು? ಹಾಂ, ಫಸ್ಟು ಹೊಲಕ್ಕೆ ಹೋಗಿ ಹುಲ್ ಕೊಯ್ಕೊಂಬಂದು ಆಮೇಲೆ ಹೋಗ್ಬೇಕು ನೋಡು ಆಟ ಆಡಕ್ಕೆ ಗೀಟಾಡೋಕ್ಕೆ. ಹ್ಞೂ, ಆಮೇಲೆ ಸುಮ್ಮನೆ ಒದೆ ತಿನ್ಬಾರ್ದು ನನ್ನ ಹತ್ರ.
ಹ್ಞೂ ಸರಿ ಹೋಗು, ಕೊಯ್ಕೊಂಬಂದು ಹಾಕ್ತೀನಿ.
ಹ್ಞೂ, ಮತ್ತೆ ಕೊಯ್ಕೊಂಬರ್ತೀನಿ ಅಂತೇಳಿ ಅಲ್ಲಿ ಇಲ್ಲಿ ತಿರ್ಗಕ್ಕೆ ಹೋದೆ, ಮನೆಗೆ ಬಂದ್ಮೇಲೆ ಹಂಗೆ ಸೆಳೆಯಲ್ಲ ನೋಡು.
ಹ್ಞೂ, ಕೊಯ್ಕೊಂಬಂದು ಹಾಕ್ತೀನಿ ಅಂತ ಹೇಳಿದ್ನಲ್ಲಪ್ಪ, ಹೋಗ್ ನೀನು. ಆಟ ಆಡಕ್ ಹೋಗೋಣ ಅಂದ್ರೆ ಯಪ್ಪ ಬೇರೆ ಹೊಲಕ್ಕೆ ಹೋಗಿ ಹುಲ್ ಕೊಯ್ಕೊಂಬ ಅಂತ ಹೇಳ್ತು. ಲೋ ಮಂಜ, ಏನ್ಲ ಮಾಡ್ತಿದೀಯಾ? ಏನೂ ಇಲ್ಲ ಕಣ್ಲ, ಹೇಳು ಏನು? ಲೇ ಬರ್ತೀಯಲ್ಲ? ಎಲ್ಲಿಗ್ಲಾ? ಲೋ ಮಂಜ, ನಮ್ಮ ಹೊಲ್ದ ಪಕ್ಕದ ಹೊಲ್ದಾಗೆ ಮೆಕ್ಕೆಜೋಳ ತೆನೆಗಳು ಬಿಟ್ಟವೆ ಕಣು. ಅವ್ನ್ ಮುರ್ಕಂದು ಸುಟ್ಕೊಂಡ್ ತಿನ್ನನ ಬಾರ ಹೋಗಣ. ಇವತ್ತು ಹೆಂಗಿದ್ರು ಭಾನುವಾರ ರಜಾ. ಏ, ಇಲ್ಲ ಕಣು, ನಮ್ಮಪ್ಪ ಹಸುಗೆ ಹುಲ್ ಕೊಯ್ಕೊಂಬಂದು ಹಾಕು, ಎಲ್ಲೂ ಹೋಗ್ಬೇಡ ಅಂತ ಹೇಳೈತೆ. ನಾನು ಬರಲ್ಲಪ್ಪ, ನೀನು ಹೋಗು. ಲೇ, ನಾನೇನು ಸಿಟಿಗೆ ಹೋಗೋಣ ಅಂತ ಹೇಳಿದ್ದ? ನಿನ್ ತಲೆಗೆ ಬುದ್ಧಿ ಗಿದ್ದಿ ಐತಾ ಇಲ್ಲಲೋ? ಹೊಲಕ್ಕೆ ಹೋಗೋಣ ಬಾ ಅಂದದ್ದು. ಹ್ಞೂ, ಅಲ್ಲಿ ಹೆಂಗಿದ್ರು ಬದಿನಾಗೆ ಹಸ್ರು ಹುಲ್ ಚೆನ್ನಾಗಿ ಬಿಟ್ಟತಿ. ಹ್ಞೂ, ಕೊಯ್ಕೊಂಬರಂತ ಬಾ, ಹಂಗೆ ಹುಲ್ಲು ಕೊಯ್ಕೊಂಡಂಗೆ ಆಕತಿ, ಆಮೇಲೆ ತೆನೆನೂ ಮುರ್ಕೊಂಬಂದಂಗೆ ಆಕತಿ, ಬಾರಲೇ. ಹಾ ಹೌದಲ್ಲ, ನನ್ನ ತಲೆಗೆ ಹೊಳಿಲೇ ಇಲ್ಲ ನೋಡು. ಸರಿ ಸರಿ, ನಡಿ ಹೋಗೋಣ. ಬಾ ಮತ್ತೆ ಹೋಗೋಣ. ಲೋ ಪ್ರದಿ, ಇನ್ನು ಎಷ್ಟು ದೂರನೋ ನಿಮ್ಮ ಹೊಲ? ಏ, ನಾನು ಸ್ವಲ್ಪ ದೂರ ಕಣ್ಲ, ಬಂತ್ ಬಾರ. ಲೋ ಪ್ರದಿ, ಮಂಜ, ನಿಂತ್ಕೊಳ್ರೋ, ಎಲ್ಗೋಗ್ತಿದ್ದೀರೋ?
ಏನ್ಲ ಸುಬ್ಬು, ನೀನ್ ಇಲ್ಲಿ? ಏ, ಹುಲ್ ಕೊಯ್ಕೊಂಡು ಹೋಗಿ ಬಂದಿದ್ದೆ ಕಣೋ ಹೊಲಕ್ಕೆ. ನೀವೆಲ್ಲಿಗೆ ಹೋಗ್ತಾ ಇದ್ದೀರ್ಲಾ ಇಬ್ರುನು? ನಾವೂನು ಹುಲ್ ಕೊಯ್ಕೊಂಬರಕ್ ಹೋಗ್ತಾ ಇದೀವಿ ಕಣ್ಲ. ನಮ್ಮ ಹೊಲ್ದ ಹತ್ರ ಬದಿನಾಗೆ ಚೆನ್ನಾಗಿ ಬೆಳೆದತ್ ಹುಲ್ಲು, ಅದಕ್ಕೆ ಅದನ್ನ ಕೊಯ್ಯಕ್ ಹೋಗ್ತಾ ಇದೀವಿ. ಹೌದೇನ್ಲ? ಹಂಗಾರೆ ನಾನು ಬರ್ತೀನಿ ಕಣ್ಲ ಅಲ್ಲಿಗೆ, ನಾನು ಅಲ್ಲೇ ಕೊಯ್ಕೊಂತೀನಿ. ಏನ್ ಮಾಡಲ್ಲ ಮಂಜ, ಅವನು ಕರ್ಕೊಂಡು ಹೋಗೋಣ? ಲೇ ಬೇಡ ಕಣ್ಲೇ, ಮತ್ತೆ ಅವನು ನಾವು ತೆನೆಗಿನೆ ಮುರ್ಕೊಂಡ್ ತಿನ್ನೋದು ಮತ್ತೆ ಯಾರಿಗಾರ ಹೇಳ್ಬಿಟ್ರೆ ಆಮೇಲೆ. ಏ, ಹಂಗೇನು ಮಾಡಲ್ಲ ಬಿಡ ಅವನು. ಹಾಂ, ಅವನಿಗೆ ಹೇಳಿದ್ರಾತು, ನಾವ್ ಹಿಂಗೆ ತೆನೆ ಮುರ್ಕೊಂಡು ಸುಟ್ಕೊಂಡು ತಿನ್ನೋಣ ಅಂತಿದ್ದೀವಿ, ಯಾರಿಗೂ ಹೇಳ್ಬೇಡ ಅಂತಂದು. ಹ್ಞೂ ಸರಿ ಆತು, ಹಂಗಿದ್ರೆ ಕರ್ಕೊ. ಹ್ಞೂ ಬಾರ್ಲಾ ಸುಬ್ಬು, ಹೋಗೋಣ. ಏನ್ರೋ ಇಬ್ರು ಗುಸು ಗುಸು ಮಾತಾಡ್ತಾ ಇದ್ರಿ? ನೋಡ್ಲ ಸುಬ್ಬು, ನಾವು ನಮ್ಮ ನಮ್ಮ ಹೊಲ ಐತಲ್ಲ ಪಕ್ಕದ ಹೊಲದಾಗೆ ಮೆಕ್ಕೆಜೋಳ ತೆನೆ ಬಿಟ್ಟೆವ್ ಕಣ, ಅವನ್ನ ಮುರ್ಕೊಂಡು ಸುಟ್ಕೊಂಡು ತಿನ್ನೋಣ ಅಂತ ಹೋಗ್ತಾ ಇದೀವಿ. ಮತ್ ನೀನು ಯಾರಿಗಾರ ಹೇಳಿಯ ನೋಡು, ಮತ್ತೆ ಹೇಳಂಗಿಲ್ಲ. ಸರಿ ಬಿಡು, ನಾನು ಯಾರಿಗೂ ಹೇಳಲ್ಲ. ಸರಿ ಬಿಡು, ನಾನು ಯಾರಿಗೂ ಹೇಳಲ್ಲ, ನಾನು ಯಾಕೆ ಹೇಳಲಿ ಅದೆಲ್ಲ. ಹಾ ಸರಿ ಸರಿ, ಬರ್ರಿ ಹೋಗೋಣ ಬೇಗ. ಲೋ ಮಂಜ, ಇದೇ ನೋಡ್ಲ ಹೊಲ ಹೆಂಗ್ ಬಿಟ್ಟವ್ ನೋಡೋ ತೆನೆಗಳು. ಲೋ ಪ್ರದಿ, ಹೊಲ್ದಾರ ಏನಾರ ಬಂದು ನೋಡಿದ್ರೆ ಏನ್ಲ ಮಾಡ್ತೀಯಾ? ಲೇ, ಇವತ್ತು ಹೊಲ್ದಾರ ಯಾರು ಇಲ್ಲಿಗೆ ಬರಲ್ಲ ಕಣ್ಲಾ. ಯಾಕೆ, ನಿಂಗೆ ಹೆಂಗ್ ಗೊತ್ತು? ಲೇ, ಅವ್ರು ಇವತ್ತು ಎಲ್ಲ ಯಾವ್ದ ಊರಿಗೆ ಹೋದ್ರು ಕಣ್ಲ ಎಲ್ರು ಮದುವೆ ಅಂತ ಹೇಳಿ. ಅವ್ರ ಮನೆಗೆ ಯಾರು ಇಲ್ಲ ಇವತ್ತು, ಹೊಲ್ ಕಡೆ ಯಾರು ಬರಲ್ಲ. ಹ್ಞೂ, ಅದನ್ನ ನೋಡ್ಕೊಂಡೆ ನಾನು ಬಂದದ್ದು. ಓಹೋ ಹೋ, ಹಂಗಾರೆ ಎಲ್ಲ ಮುಂಚೆನೆ ತಿಳ್ಕೊಂಡ್ ಬಂದಿದೀಯಾ? ಅದಕ್ಕೆ ಇಷ್ಟು ಧೈರ್ಯವಾಗಿ ಬಾರ ಹೋಗೋಣ ಅಂತ ಕರೆದಿದ್ದು. ಹ್ಞೂ ಮತ್ತೆ ಅದೆಲ್ಲ ತಿಳ್ಕೊಂಡೆ ಇಷ್ಟು ಧೈರ್ಯವಾಗಿ ಹೋಗೋಣ ಬಾರ ಅಂತ ಬಂದದ್ದು. ಸರಿ ಸರಿ, ಇವಾಗ ಏನ್ ಮಾತಾಡ್ಕೊಂತ ನಿಂತ್ಕೊಂತೀರ? ಬರೀ ತೆನೆಗೇನೋ ಮುರ್ಕೊಂಡ್ ಸುಟ್ಕೊಂಡ್ ತಿನ್ನನ್ವಾ? ಸರಿ ನಡಿಯೋ, ಮುರ್ಕೊಂಡು ಬೇಗ ಸುಟ್ಕೊಂಡ್ ತಿನ್ನೋಣ. ನಾನಿನ್ನೂ ಹುಲ್ ಬೇರೆ ಕೊಯ್ಕೋಬೇಕು. ಬಾ ಮತ್ತೆ ಮುರಿಯನ ಬೇಗ. ಲೇ ಪ್ರದಿ, ಇಲ್ಲೇ ಮುಂದೆಗಾಸೆ ಮುರಿಬೇಡ ಕಣ್ಲಾ, ಯಾರ ತೆನೆ ಮುರ್ದಾರೆ ಅಂತ ಗೊತ್ತಾಕತೆ. ಒಳಗಡೆ ಹೋಗಿ ಒಳಗಡೆ ತೆನೆಗಳ್ನ ಮುರ್ಕೊಂಬರೋಣ ಬಾ. ಹ್ಞೂ ಕಣ್ಲಾ, ಹಂಗೆ ಮಾಡೋಣ. ಹ್ಞೂ, ನೀನು ಹೇಳಿದ್ ಒಳ್ಳೇದೇ ಆತ್ ನೋಡು, ನಾನು ಇಲ್ಲದೇ ಮುರಿದು ಬಿಡ್ತಿದ್ದೆ. ಇವಾಗ ಒಳಗೆ ಹೋಗಿ ಮುರಿಯೋಣ ಬಾ. ಹ್ಞೂ, ಗೊತ್ತೇ ಆಗಲ್ಲ ಅವಾಗ ತೆನೆ ಮುರ್ದಾರೆ ಅಂತ ಹೇಳ್ಬಿಟ್ಟು. ಲೋ ಸುಬ್ಬು, ನೀನೇನೋ ನಿಂತ್ಕೊಂಡು ನೋಡ್ತಾ ಇದೀಯಾ? ನೀನು ಬರಲ್ವೇನೋ? ಲೋ ಪ್ರದಿ, ನಾನು ಇಲ್ಲೇ ಯಾರು ಬರ್ತಾರ ಅಂತ ನೋಡ್ಕೊಂತ ನಿಂತಿರ್ತೀನಿ, ನೀವು ಹೋಗಿ ಇಬ್ರು ಮುರ್ಕೊಂಬರ್ರಿ.
ಹ್ಞೂ ಕಣ್ಲ ಸುಬ್ಬು, ಹಂಗೆ ಮಾಡು. ಇಲ್ಲೇ ನೋಡ್ಕೊಂತ ನಿತ್ಕ, ಯಾರಾದ್ರೂ ಬರ್ತಾರ ಅಂತಂದು. ಹಾ, ನಾವಿಬ್ರು ಒಳಗೆ ಹೋಗಿ ಬೇಗ ಮುರ್ಕೊಂಡ್ ಬರ್ತೀವಿ. ಹ್ಞೂ ಕಣ್ರಲ್ಲ, ನೀವು ಹೋಗಿ ಬೇಗ ಮುರ್ಕೊಂಬರ್ರಿ, ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತೀನಿ. ಮತ್ತೆ ಹುಷಾರು ಕಣ್ರಲ್ಲ ಒಳಗಡೆ ಹೋದಾಗ. ಸರಿ ಬಾರೋ ಮಂಜ, ಬೇಗ ಹೋಗೋಣ. ಲೇ, ಚೆನ್ನಾಗಿರೋ ಮುರ್ಕೊಂಬರ್ರಲ್ಲ. ಹ್ಞೂ ಆತು ಕಣ್ಲ. ಲೋ ಮಂಜ, ಇಲ್ಲೇ ದಪ್ಪಗ್ ಚೆನ್ನಾಗದವ್ ಕಣೋ ತೆನೆ, ಇಲ್ಲೇ ಮುರ್ಕನನ ಕಾಣೋ. ಹ್ಞೂ ಕಣ್ಲೇ, ಇಲ್ಲೇ ಚೆನ್ನಾಗದವ್ ದಪ್ಪಗೆ, ಇಲ್ಲೇ ಮುರಿಯನ ತಗ, ಮುರ್ಕ ಮುರ್ಕ. ಲೇ ಪ್ರದಿ, ಸಾಕ್ ಬಾರ್ಲೇ. ಏ ತಡಿಯೋ, ಇನ್ನೊಂದೆರಡು ಮುರ್ಕನ. ಲೇ ಬೇಡ ಕಣ, ಬಾರ ಸಾಕು, ಇವೇ ಜಾಸ್ತಿ ಆದವು, ಬಾರೋ. ಎಲ್ಲಿ ಎಷ್ಟಾದವು? 1, 2, 3, 4, 5, 5 ಆಗಿದಾವೆ ಕಣ್ಲಾ. ಹ್ಞೂ ಕಣ, ಸಾಕು ಬಾರೋ. ಹ್ಞೂ ಕಣ್ಲಾ, ಸಾಕು ನಡಿ, ಬೇಗ ಬೆಂಕಿ ಹಾಕ್ಬಿಟ್ಟು ಸುಟ್ಕೊಂಡ್ ತಿನ್ನೋಣ. ಏ ಮುರ್ಕೊಂಬಂದ್ಬಿಟ್ರಿ ಅಂದ್ರಲ್ಲ, ಏ ಎಷ್ಟೊಂದು ಮುರ್ಕೊಂಬಂದಿರೋ. ಏ ಈ ಕಡೆ ಯಾರಾದ್ರೂ ಬಂದಿದ್ರೇನೋ? ಯಾರು ಇಲ್ಲ ಕಣ ಪ್ರದಿ, ಯಾರು ಬಂದೇ ಇಲ್ಲ ಈ ಕಡೆ. ಸರಿ ಹಾಗಾರೆ ಬರ್ರಿ ಬೇಗ ನಮ್ಮ ಹೊಲ್ದ ಹತ್ರ ಹೋಗೋಣ. ನಮ್ಮ ಹೊಲ್ದ ಹತ್ರ ಹೋಗಿ ಅಲ್ಲೇ ಬೆಂಕಿ ಹಾಕಿ ಸುಟ್ಕೊಂಡ್ ತಿನ್ನನ್ರಿ. ಲೋ ಸುಬ್ಬು, ಅಲ್ಲಿ ಇಲ್ಲಿ ಬಿದ್ದಿರೋ ಸಣ್ಣ ಸಣ್ಣ ಕಟ್ಟಿಗೆಗಳ್ನೆಲ್ಲ ಹಾತ್ಕೊಂಬರ್ ಹೋಗು, ನಾವಿಬ್ರು ತೆನೆ ಸುಲಿತಾ ಇರ್ತೀವಿ. ಸರಿ ಕಣ್ರಲ್ಲ, ಎಲ್ಲ ಹಾತ್ಕೊಂಬರ್ತೀನಿ. ಲೋ ಪ್ರದಿ, ಬೆಂಕಿ ಹಚ್ಚೋಕ್ಕೆ ಪಟ್ನ ತಗೊಂಬಂದಿಯೇನು? ಹ್ಞೂ ಕಣ್ಲ, ಮತ್ತೆ ಸುಟ್ಕೊಂಡ್ ತಿನ್ನಕ್ ಬಂದೀವಿ ಅಂದ್ಮೇಲೆ ಪಟ್ನ ಮರ್ತು ಬಂದ್ರೆ ಹೆಂಗೆ? ಅದೆಲ್ಲ ಇಟ್ಕೊಂಡೆ ಮತ್ತೆ ಬಂದದ್ದು. ತಗೊಳ್ರ, ಕಟ್ಟಿಗೆ ಎಲ್ಲ ತಗೊಂಬಂದಿನಿ. ಲೇ ಪ್ರದಿ, ಹಚ್ಚೋ ಬೆಂಕಿನ. ಇರ್ಲೋ, ಇದ್ಯಾಕೋ ಬೆಂಕಿ ಪಟ್ನನೇ ಹತ್ತಂಗಿಲ್ಲ, ಇರೋ. ಲೋ ಸೊಬ್ಬು, ಸ್ವಲ್ಪ ಅಡ್ಡ ನಿಂತ್ಕೊಳ್ಳೋ, ಗಾಳಿಗೆ ಬೆಂಕಿ ಪಟ್ನನೇ ಹತ್ತುತ್ತಾ ಇಲ್ಲ. ಹಚ್ಚೋ ಇವಾಗ ನಿಧಾನಕ್ಕೆ. ಹ್ಞೂ ಹತ್ತುತ್ತು ಕಣ್ಲ, ಹಂಗೇರು ಹಂಗೇರು. ಲೋ ಮಂಜ, ತಂಬಾರ ತೆನೆನ. ಲೋ ಇರೋ, ಸುಲ್ದ್ ಕೊಡ್ತೀನಿ. ಬೆಂಕಿ ಉರಿತೈತೆ, ಬೇಗ ಬೇಗ ತಂಬರ್ಲ, ಸಿಪ್ಪಿದ್ರೊಟ್ಟಿಗೆ ಏನಾಗಲ್ಲ, ತಂಬ ಚೆನ್ನಾಗಿ ಸುಡ್ತದೆ. ಎಲ್ ತಗೊಂಬಂದ್ಲ ಸುಬ್ಬು ಕಟ್ಟಿಗೆನ, ಚೆನ್ನಾಗಿ ಉರಿತದವೇ. ಲೇ ಅಲ್ಲಿ ಯಾರೋ ರಾಶಿ ದುಂಡುಗ್ ಹಾಕಿದ್ರು ಕಣೋ, ಅಲ್ಲಿಂದ ಎತ್ಕೊಂಬಂದೆ. ಲೇ ಮತ್ ಹೊಲ್ದಾರ್ ಗಿಲ್ದಾರ್ ಏನಾರ ಹಾಕಿದ್ರೇನ ಕಣ್ಲಾ, ನೀನು ಹೋಗಿ ಅವನ್ ಹೊತ್ಕೊಂಬಂದಿಯಲ್ಲೋ. ಲೇ ಅಲ್ಲಿ ಯಾರು ಇರ್ಲಿಲ್ಲ ಕಣ್ಲಾ, ಅದಕ್ಕೆ ಎತ್ಕೊಂಬಂದೆ. ಲೋ ಸುಬ್ಬು, ಈ ಹೊಲ್ದಣ್ಣ ನಿಮ್ಮ ಅಪ್ಪಗೆ ತುಂಬಾ ಚೆನ್ನಾಗಿ ಗೊತ್ತು ಕಣೋ. ಮತ್ ಹೋಗಿ ಈ ಹೊಲ್ದಾಗೆ ತೆನೆ ಮುರ್ಕೊಂಡ್ ಸುಟ್ಕೊಂಡ್ ತಿಂದ್ವಿ ಅಂತ ಮಾತು ಹೇಳ್ಗಿಳಿಯಪ್ಪ ನೀನು.
ನಾನು ಯಾಕೋ ಆ ಥರ ಹೇಳಿ? ನಾನು ಹಂಗೆಲ್ಲ ಹೇಳಲ್ಲ ಕಣೋ. ಸರಿ ಸರಿ, ಮತ್ತೆ ಹೇಳ್ಬಿಟ್ಟಿಯ ಅಂತ ಹೇಳ್ದಷ್ಟೇ ಮುಂಚೆನೆ. ಲೋ ಪ್ರದಿ, ನನಗೆ ಯಾಕೋ ಡೌಟು ಕಣೋ ಇವನ್ ಬಗ್ಗೆ. ಇವನು ಯಾರಿಗಾರ ಬಾಯ್ ಬಿಟ್ಬಿಡ್ತಾನೆ, ಸುಮ್ಮನೆ ಇರಲ್ಲ ಇವನು. ಲೇ ಯಾಕ್ಲೆ ಮಂಜ ನನ್ನ ಮೇಲೆ ಅಷ್ಟೊಂದು ಅನುಮಾನ ಪಡ್ತೀಯ? ನಾನು ನಿನ್ ಗೆಳೆಯ ಅಲ್ವೇನೋ? ಹೌದಪ್ಪ, ನೀ ನನ್ನ ಗೆಳೆಯನೇ. ನೀನು ಯಾವಾಗ ಚೇಂಜ್ ಆಗ್ತೀಯ ಅಂತಾನೆ ಗೊತ್ತಾಗಲ್ಲ, ಅದಕ್ಕೆ ಹೇಳ್ದೆ. ಹಂಗೇನು ಇಲ್ಲ ಕಣ್ಲ, ನನ್ಗೆ ಯಾರಿಗೂ ಹೇಳಲ್ಲ. ಹೆಂಗೋ ಅಷ್ಟ್ ಮಾಡಿದ್ರೆ ಸಾಕು. ಲೇ, ಅವ್ನು ಹೇಳಲ್ಲ ಅಂತ ಹೇಳ್ತದನಲ್ಲ, ಬಿಡ್ಲಾ, ಮತ್ತೆ ಯಾಕೆ ಹಂಗ ಹಗ್ಲೆಲ್ಲ ಕೇಳ್ತೀಯ? ಲೇ, ಅವ್ನು ಹಂಗೆ ಕಣ್ಲ, ಹೇಳಲ್ಲ ಅಂತ ಹೇಳ್ಬಿಟ್ಟು ಯಾರ್ಯಾರ ಜೊತೆ ಆಟ ಆಡಕ್ ಹೋಗ್ತಾನಲ್ಲ, ಅವಾಗ ಹೇಳ್ಬಿಡ್ತಾನೆ, ನಾನು ಮಂಜ ಪ್ರದಿ ಹೋಗಿದ್ವಿ, ಸುಟ್ಕೊಂಡು ತಿಂದ್ವಿ, ಹಿಂಗೆ ಹೊಲ್ದಾಗ ಮುರಿದು ಅಂತ ಹೇಳ್ಬಿಡ್ತಾನೆ ಕಣ್ಲ ಅವನು, ಅದಕ್ಕೆ ಹೇಳ್ದೆ. ಈಗ ಹೇಳಿದನಲ್ಲ ಬಿಡು ಹೇಳಲ್ಲ ಅಂತೇಳಿ. ಹಂಗೇನಾರು ಹೇಳ್ದ ಅಂದ್ರೆ ಇನ್ನೊಂದ್ಸಲಿ ಇವನ್ನ ನಮ್ಮ ಜೊತೆ ಸೇರ್ಸ್ಕೊಳ್ಳೋದು ಬೇಡ ಆಟೆ. ಏ ಹಂಗೇನಿಲ್ಲ ಕಣ್ರೋ, ನಾನು ಯಾರಿಗೂ ಹೇಳಲ್ಲ. ನಿಮ್ ಜೊತೆ ನನ್ನನ್ನು ಯಾವಾಗ್ಲೂ ಸೇರ್ಸ್ಕೊಳ್ರೋ. ಅದೇ ಕಣಪ್ಪ, ನೋಡ್ತೀವಿ. ಈ ವಿಷಯ ನೀನ್ ಯಾರಿಗೂ ಹೇಳ್ದಂಗೆ ಇದ್ದೆ ಅಂದ್ರೆ ನಮ್ ಜೊತೆ ಸೇರ್ಸ್ಕೊಂತೀವಿ, ಇಲ್ಲ ಅಂದ್ರೆ ನಮ್ ಜೊತೆ ಸೇರ್ಸ್ಕೊಳ್ಳಲ್ಲ ನೀನು. ಹ್ಞೂ ಸರಿ ಆಯ್ತು ಕಣ್ರೋ, ನಾನು ಯಾರಿಗೂ ಹೇಳಲ್ಲ. ಲೋ ಪ್ರದೀಪ್, ತೆನೆ ಸೀದೋಗ್ತದೆ, ತಿರುವಾಕ್ಲೋ. ಹಾ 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 ಮಂಜ, ಗಮ್ ಅಂತ ವಾಸನೆ ಬರ್ತಿದೆ ಕಣೋ ತೆನೆ ಸುಟ್ಟದ್ದು. ಹಾ ಹಾ ಹ್ಞೂ ಕಣ್ಲಾ, ನನಗೂ ಬರ್ತೈತೆ. ಲೋ ಪ್ರದಿ, ಸಾಕು ಎತ್ಕೊಳ್ಳೋ, ಇಲ್ಲ ಅಂದ್ರೆ ಎಲ್ಲ ಸೀದೋಗ್ಬಿಡುತ್ತೆ, ತಿನ್ನಕ್ ಬರಲ್ಲ ಆಮೇಲೆ. ಹ್ಞೂ ಕಣ್ಲಾ, ತೆಗಿತೀನಿ. ಸುಡ್ತೋ ಕಣ್ಲಲೇ. ಲೋ ತಗಳ ಮಂಜ ನಿನಗೆ, ಲೋ ತಗಳ ಸುಬ್ಬು ನಿನಗೆ. ಹಾ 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 ಪ್ರದೀಪ್, ಎಷ್ಟು ಚೆನ್ನಾಗದೆ ಕಣೋ ಜೋಳ. ಚೂರು ಉಪ್ಪು ಖಾರ ಇದ್ದು ಬಿಟ್ಟಿದ್ರೆ ಇನ್ನೂ ಮಸ್ತಾಗಿರ್ತಿತ್ತು ಕಣೋ. ಹೌದು ಕಣೋ ಮಂಜ, ಇನ್ನೂ ಉಪ್ಪು ಖಾರ ಏನಾದ್ರು ತಂದು ಹಾಕೊಂಡು ತಿಂದ್ಬಿಟ್ಟಿದ್ರೆ ಇನ್ನೂ ಮಜವಾಗಿರ್ತಿತ್ತು. ನನಗೆ ಮಾಡ್ತೇ ಹೋದ್ಕಂಡ್ಲ ಮಂಜ, ಉಪ್ಪು ಖಾರನೂ ಹಿಡ್ಕೊಂಡ್ ಬರ್ಬೇಕಾಗಿತ್ತು ನಾನು, ಈಗ ಅನ್ನಿಸ್ತೈತೆ. ಜೋಳ ಎಳೆದು ಕಂಡ್ರ ಅಷ್ಟು ರುಚಿಯಾಗೈತೆ. ಯೋ ಮಂಜ ಪ್ರದಿ, ಈ ಥರ ಮತ್ತೆ ಯಾವಾಗಾದರೂ ಸುಟ್ಕೊಂಡು ತಿನ್ನೋದಿದ್ರೆ ನನ್ನನ್ನು ಕರೀರೋ, ನಾನು ಬರ್ತೀನಿ, ಮರಿಬೇಡ್ರಿ. ಹಾ, ಮತ್ತೆ ಇನ್ನೊಂದ್ಸಲಿ ಕರ್ಕೊಂಬರ್ಬೇಕಾ ನಿನ್ನ? ಹ್ಞೂ ಕಣ್ರೋ, ಯಾಕ್ರೋ? ಅಪ್ಪ, ಒಂದ್ಸಲಿನ ಕರ್ಕೊಂಬಂದು ಎಲ್ಲಿ ಯಾರಿದ್ರಿಗೆ ಬಾಯ್ ಬಿಟ್ಬಿಡ್ತೀಯೋ ಅಂತ ಹೇಳ್ಬಿಟ್ಟು ಭಯ ಆಗಿದೆ. ಮತ್ತೆ ಇನ್ನೊಂದ್ಸಲಿ ಬೇರೆ ನೀನು ಕರ್ಕೊಂಬರ್ಬೇಕಾ? ಹೋಗಲೇ.
ಲೋ, ಯಾಕ್ರು ಹಂಗಾಡ್ತೀರ? ಅವಾಗಲೇ ಹೇಳಿದ್ದೀನಲ್ರೋ, ನಾನು ಯಾರಿಗೂ ಹೇಳಲ್ಲ ನಿಮ್ಮ ಜೊತೆ ಸೇರಿಸ್ಕೊಳ್ರಿ ಅಂತಂದು. ಇನ್ನೂ ನನ್ನ ಮ್ಯಾಲೆ ನಿಮ್ಗೆ ಅನುಮಾನ ಹೋಗಿಲ್ವಲ್ರೋ? ಹೋಗ್ಲಿ ಬಿಡ, ಮುಷ್ಣಿ ಯಾಕೆ ಹಿಂಗೆ ಮಾಡ್ಕೊಂತೀಯ? ನೋಡೋಣ ಸೇರಿಸ್ಕೊಳ್ಳೋದು ಬಿಡೋದು ಅಂತಂದು. ಹೋಗ್ಲಿ ಬಿಡ ಮಂಜ, ನೋಡೋಣಂತೆ. ಸರಿ ಸರಿ, ಇವಾಗ ತಿನ್ರಿ ತಿನ್ರಿ, ಜೋಳ ತಿನ್ರಿ. ಲೋ ಪ್ರದಿ, ಇದು ನಿಮ್ದೇನೋ ಹೊಲ? ಹ್ಞೂ ಕಣ, ನಮ್ದು ಹಿಂದಿರೋದು ಇದೇ ನಮ್ಮ ಹೊಲ. ಈಗ ಚೆನ್ನಾಗಿ ಕಿತ್ಕೊಂಬಂದಿದ್ದು ನಮ್ಮ ಹೊಲ್ದಾಗಲ್ಲ, ನಮ್ಮ ಪಕ್ಕದ ಹೊಲ್ದಾಗೆ. ನಿಮ್ಮ ಹೊಲ್ದಾಗಿನ ತೆನೆನೇ ಬಿಟ್ಟಿಲ್ಲ ಅಲ್ವೇನೋ? ಹ್ಞೂ ಹ್ಞೂ ಕಣ, ಇನ್ನು ಇವಾಗಿನ ಬಿಡ್ತದ, ಇನ್ನು ಸಣ್ಣ ಸಣ್ಣವು. ಮತ್ತೆ ನಿಮ್ಮ ಹೊಲ್ದಾಗೆ ತೆನೆ ಆದ್ಮೇಲೆ ಇದೇ ಥರ ಮುರ್ಕೊಂಡು ಸುಟ್ಕೊಂಡು ತಿಂತೀಯಾ ಇಲ್ಲೇ? ಲೇ, ಯಾರಾದ್ರೂ ನಮ್ಮ ಹೊಲಗಳಿಗೆ ಮುರ್ಕೊಂಡ್ ತೆನೆ ಸುಟ್ಕೊಂಡ್ ತಿಂತಾರೇನಲ್ಲಿ? ಏ, ಇವನೊಬ್ಬ. ಯಾಕೆ ನಿಮ್ಮ ಹೊಲ್ದಾಗೆ ಮುರ್ಕೊಂಡ್ ಸುಟ್ಕೊಂಡ್ ತಿನ್ನಲ್ವಾ ನೀನು? ಲೇ, ನಮ್ಮ ಹೊಲದೊಳಗೆ ತೆನೆ ಮುರ್ಕೊಂಡು ಸುಟ್ಕೊಂಡ್ ತಿಂದ್ರೆ ಮಜಾ ಇರುತ್ತೇನಲ್ಲಿ? ಬೇರೆ ಹೊಲ್ದಗಳಿಗೆ ತೆನೆ ಮುರ್ಕೊಂಬಂದು ಸುಟ್ಕೊಂಡ್ ತಿಂದ್ರೆ ಕಣ್ಲಲೆ ಮಜಾ. ಲೋ ಪ್ರದಿ, ನೀನ್ ಹಿಂಗ್ ಬೇರೆ ಹೊಲ್ದಾಗ ತೆನೆ ಮುರ್ಕೊಂಬಂದ್ ತಿಂದ್ರೆ ಮಜಾ ಅಂತ ಹೇಳ್ತೀಯಲ್ಲ, ನಿಮ್ಮ ಹೊಲ್ದಾಗ ಬೇರೆಯವರು ಬಂದು ತೆನೆ ಮುರ್ಕೊಂಡ್ ಸುಟ್ಕೊಂಡ್ ತಿಂದ್ರೆ ಏನ್ ಮಾಡಕ್ಕಾಗುತ್ತ? ಮುರ್ಕೊಂಡ್ ತಿನ್ಲಿ ಬಿಡು. ನಾ ಬೇರೆಯವ್ರ ಹೊಲ್ದಾಗ ಮುರ್ಕೊಂಡ್ ತಿಂತೀನಿ, ಬೇರೆಯವ್ರು ನಮ್ಮ ಹೊಲ್ದಾಗ ಮುರ್ಕೊಂಡ್ ತಿಂತಾರೆ. ಹಂಗೆ ಏನು ಮಾಡೋಕ್ಕಾಗಲ್ಲ. ಅವ್ರವ್ರ ಹೊಲ್ದೊಳಗೆ ಅವ್ರಿಗೆ ತೆನೆ ಮುರಿಯಕ್ ಬೇಜಾರು. ಬೇರೆಯವ್ರ ಹೊಲಗಳಾದ್ರೆ ತೆನೆ ಪಟ್ಟನ ಮುರ್ಕೊಂಡ್ ತಿಂತಾರೆ. ಮತ್ತೆ ಬೇರೆಯವ್ರು ಬಂದು ನಿಮ್ಮ ಹೊಲ್ದಾಗ ತೆನೆ ಮುರ್ಕೊಂಡು ಹೋದ್ರೆ ಮತ್ತೆ ನಿಮಗೆ ಬೇಜಾರಾಗಲ್ವಾ? ಅದೆಂಗ್ ಬೇಜಾರು ಮಾಡ್ಕೊಳಕ್ಕಾಗತ್ಲ? ನಾವೇನ್ ಅವ್ರ ತೆನೆ ಮುರಿಯೋದ್ ನೋಡ್ಕೊಂಡ್ ಕೂತಿರ್ತೀವ 24 ಗಂಟೆ? ಅವ್ರು ಯಾವಾಗ ಬಂದು ತೆನೆ ಮುರ್ಕೊಂಡು ಹೋಗಿರ್ತಾರೋ ಏನೋ, ಯಾರಿಗ್ ಗೊತ್ತು? ನಾವ್ ಇವಾಗ ಬಂದು ಮುರಿತಾ ಇಲ್ವಾ? ಹಂಗೇನೆ ಯಾರು ಯಾವಾಗ ಬಂದು ಮುರ್ಕೊಂಡು ಹೋಗ್ತಾರೋ ಯಾರಿಗ್ ಗೊತ್ತು? ಅದು ಹೆಂಗ್ ಬೇಜಾರಾಗುತ್ತೆ? ಲೇ, ಆದ್ರೂ ಬೇರೆ ಹೊಲ್ದಾಗೆ ಈ ತರ ತೆನೆ ಮುರ್ಕೊಂಡ್ ಸುಟ್ಕೊಂಡ್ ತಿನ್ನೋದು ತಪ್ಪಲ್ವೇನೋ? ಲೇ, ಹೆಂಗ್ಲಾ ತಪ್ಪಾಗುತ್ತೆ? ನಾವು ಬೇರೆಯವ್ರ ಹೊಲ್ದಾಗ ಮುರಿದ್ರೆ ಅವ್ರು ನಮ್ಮ ಹೊಲ್ದಾಗ ಬಂದು ಮುರಿತಾರೆ, ಅಲ್ಲಿಗಲ್ಲಿ ಸರಿ ಹೋಗುತ್ತಲ್ಲೋ, ಅದು ಹೆಂಗೋ ತಪ್ಪಾಗುತ್ತೆ? ಸುಮ್ ತಿನ್ಲಾ ತಿನ್ಲಾ. ಲೋ ಪ್ರದಿ, ನಾನಿನೋ ಹುಲ್ ಕೊಯ್ಬೇಕು ಕಣೋ, ಬರ್ರೋ ಹೋಗನ್ರಿ. ನಮ್ಮಪ್ಪ ಹೇಳೋಗಿದಾನೆ ಕಣ್ರೋ, ಹುಲ್ ಕೊಯ್ಕೊಂಡ್ ಬರ್ಲಿಲ್ಲ ಅಂದ್ರೆ ಅಷ್ಟೇ ನನ್ನ ಕತೆ ಇವತ್ತು. ನೋಡ್ರೋ ಹೋಗೋಣ. ಹ್ಞೂ ಕಣೋ, ನಾನೂ ಹುಲ್ ಕೊಯ್ಬೇಕು. ಹ್ಞೂ ಬರ್ರೋ ಹೋಗೋಣ. ಲೇ ಮಂಜ, ನಿಧಾನಕ್ಕೆ ತಿನ್ನು, ಇನ್ನ ಟೈಮ್ ಇದೆ, ಯಾಕಂಗಾಡ್ತೀಯ? ಹುಲ್ಲು ಇಲ್ಲೇ ಎಷ್ಟೊಂದು ಬೆಳೆದಿದೆ ನೋಡು, ಕೊಯ್ಕೆನಂತೆ. ಫಸ್ಟ್ ತಿನ್ನ ತಿನ್ನ ನಿಧಾನಕ್ಕೆ.
ಲೋ, ನಿಧಾನಕ್ಕಂತ ಕೂತ್ಕೊಂಡ್ರೆ ನಮ್ಮ ಅಪ್ಪಯ್ಯ ಬಂದ್ಬಿಡುತ್ತೆ ಕಣೋ, ಪಕ್ಕದೂರಿಗೆ ಹೋಗೈತೆ. ಇನ್ನೂ ಬಂದಿಲ್ವ ಮಂಜ, ಮನೆಗೆ ಹುಲ್ ತರಕ್ ಹೋದನು ಅಂತಂದು ಹುಡ್ಕೊಂಡ್ ಬಂದ್ಬಿಡ್ತಾನೆ ನಮ್ಮಪ್ಪ. ಬರಲೇ, ಹೋಗೋಣ ಸಾಕು. ಹ್ಞೂ, ಆಯ್ತು ಬಿಡಪ್ಪ, ಯಾಕಂಗ್ ಗೊಳೆ ಅಂತೀಯ? ಲೋ ಪ್ರದಿ, ಬೆಂಕಿನ ಉರಿತಾ ಇದೆ ಕಣ್ಲೋ, ಅದನ್ನ ಆರಿಸ್ಲೋ. ಮತ್ತೆ ಹಿಂಗೆ ಬಿಟ್ಟೋದ್ರೆ ಮತ್ತೆ ಬೆಂಕಿ ಗಿಂಕಿ ಹತ್ಕೊಂಡು ಮತ್ತಂಗೆ ನಿಮ್ಮ ಅಪ್ಪಯ್ಯ ಅಷ್ಟೇ ನಿನ್ ಕತೆ. ಏ, ಆಯ್ತು ಬಿಡ್ಲ, ಆರಿಸ್ತೀನಿ.
ಲೇ, ಯಾರೋದು ಹೊಲ್ದಾಗ ಬೆಂಕಿ ಹಾಕಿರೋದು?
ಲೋ ಪ್ರದಿ, ನಿಮ್ಮ ಅಪ್ಪ ಬಂತು ಅನ್ಸುತ್ತೆ ಕಣೋ ಹೊಲಕ್ಕೆ. ನಾವೇನಾರ ಹಿಂಗ್ ಬೆಂಕಿ ಹಾಕಿರೋದ್ ನೋಡ್ಬಿಟ್ರೆ ನಮ್ ಕತೆ ಅಷ್ಟೇ, ಓಡೋಗೋಣ ಬಾರೋ.
ಯಾರೋ ಕಳ್ಳನ್ ಮಕ್ಕಳ್ರು, ಬಂದೆ ತಡ್ರಿ. ಹೊಲ್ದಾಗೆಲ್ಲ ಬೆಂಕಿ ಹಾಕಿ ಹೊಗೆ ಹಬ್ಸಿದಾರೆ, ಬಂದು ತಡ್ರಿ ನನ್ನ ಮಕ್ಳಿಗೆ.
ಲೇ, ಹೌದು ಕಣ್ರ, ನಮ್ಮ ಅಪ್ಪ ಕಣ್ರ, ಓಡ್ರು ಓಡ್ರು ಓಡ್ರು. ನಮ್ಮ ಅಪ್ಪನ ಕೈಲಿ ಸಿಕ್ಕಾಕೊಂಡ್ರೆ ಅಷ್ಟೇ ಕತೆ, ನಾನ್ ಚಿಂದಿ ಚಿತ್ರಾನ್ನ ಮಾಡ್ಬಿಡ್ತತೆ. ನಡೀರೋ ನಡೀರೋ ನಡೀರೋ.
ಅಯ್ಯೋ ಅಯ್ಯೋ, ಯಾರೋ ನನ್ನ ಮಕ್ಕಳು ಪಕ್ಕದ ಹೊಲಗೆ ತೆನೆ ಮುರ್ಕೊಂಬಂದು ನಮ್ಮ ಹೊಲ್ದಾಗ ಬೆಂಕಿ ಹಾಕಿ ಸುಟ್ಕೊಂಡ್ ತಿಂದಾರಲ್ಲ. ಈ ನನ್ನ ಮಕ್ಕಳು ಯಾರಿರ್ಬೋದು? ಇವ್ರ ಕೈಗೆ ಸಿಗ್ಲಿ, ಇವ್ರು ಮಾಡ್ತೀನಿ ನನ್ನ ಮಕ್ಳಿಗೆ. ಪಕ್ಕದ ಹೊಲ್ದವ್ರು ಏನು ಅನ್ಕನಲ್ಲ, ನಮ್ಮ ಹೊಲ್ದಾಗ ಸುಟ್ಕೊಂಡ್ ತಿಂದಾರಲ್ಲ ಇವರು. ಆ ಬೆಂಕಿ ಸತಿಗೂ ಆರ್ಸ್ ಹೋಗಿಲ್ಲ, ಹಂಗೆ ಓಡೋಗಿದಾರ. ಇಂಥ ನನ್ನ ಮಕ್ಕಳು ಹೊಲ್ದಾಗ ನುಗ್ಬಿಟ್ರೆ ಹೊಲ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಾರೆ. ಬೆಂಕಿ ಪಟ್ಟಣನು ಇಲ್ಲೇ ಬಿಸಾಕ್ ಹೋಗಿದ್ದಾರೆ, ತಿನ್ನೋ ತೆನೆಗಳ್ನು ಬಿಸಾಕ್ ಹೋಗಿದ್ದಾರೆ. ಇಲ್ಲೇ ಇದ್ರು ಅನ್ಸುತ್ತೆ ನನ್ನ ಮಕ್ಕಳು. ನಾನು ಬಂದ ತಕ್ಷಣ ನನ್ನ ಧ್ವನಿ ಕೇಳಿ ಓಡೋಗಿದ್ದಾರೆ. ನೋಡಿದ್ರಲ್ಲ ಗೆಳೆಯರೇ, ಹೊಲಕ್ಕೆ ನುಗ್ಗುಬಿಟ್ಟು ಹೆಂಗೆ ಬೆಂಕಿ ಹಾಕಿ ತೆನೆ ಸುಟ್ಕೊಂಡು ತಿಂತಾರೆ ಅಂತ ಹೇಳ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.